ನೋಡಿದಿರಲ್ವಾ? ನೋಡಿದಿರಮ್ಮ? ಎಲ್ಲ ನೋಡಿ, ಆ ಚಿತ್ರ ಎನ್ಕರೇಜ್ ಮಾಡಿ. ನೀವೆಲ್ಲ ಪಿಕ್ಚರ್ ನೋಡಿ, ಅದರಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ, ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ನೀವು ಸೂಪರ್ ಸ್ಟಾರ್ಗಳಾಗ್ಬಿಡ್ತೀರ. ಅಷ್ಟು ಈಸಿ ಅಲ್ಲ ಅದು. ಕ್ಲೈಮ್ಯಾಕ್ಸ್ ಒಂದ್ ಶಾಟ್ ಇದೆ, ಕ್ಲೈಮ್ಯಾಕ್ಸ್ ಒಂದೇ ಒಂದ್ ಶಾಟ್, ಅದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಎಕ್ಸ್ಟ್ರಾಡಿನರಿ. ನನಗೆ ಆ ವಿಶ್ವಾಸ ಇಟ್ಕೊಂಡು ನಿಮ್ಮೆಲ್ಲ ಪಿಕ್ಚರ್ ಮಾಡಿದೀನಿ. ನನಗೆ ಇಬ್ಬರ ಮೇಲೆ ವಿಶ್ವಾಸ ಇದೆ. ಯಾರೇನೆ? You and I. Super. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. I wish you all the best. Love you, love you all. ಎಲ್ಲ ಖುಷಿಯಾಗಿರಿ, ಸಂತೋಷವಾಗಿರಿ. ಏನಿದೆ ಈ ಟೀಸರ್ ಬಿಟ್ಟಿದ್ದೀರಲ್ಲ, ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಒಂದ್ ನಿಮಿಷ ಎಲ್ಲರೂ ಕೂಡ.
ಆ, ಆ, ಇಲ್ಲಿ, ಇಲ್ಲಿ. ಈಗ ಸಮಸ್ಯೆನೂ ಇದೆ, ಪರಿಹಾರನೂ ಇದೆ. ಅದು ಗೊತ್ತಾಗ್ಬಿಟ್ರೆ ಯಾವ ಡ್ರಗ್ಸ್, ಯಾವ ಸಿಗರೇಟು, ಯಾವ ಆಲ್ಕೋಹಾಲ್ ಏನು ಬೇಕೇ ಆಗಲ್ಲ. ಅದ್ರ ಕಿಕ್ಕೇ ಬೇರೆ ಅದು, ಗೊತ್ತಲ್ವಾ? ಅದೇ ತರ ಬರೀ ಡ್ರಗ್ಸ್ ಅಲ್ಲ, ತುಂಬಾ ತುಂಬಾ ಗಾಂಜಾಗಳಿದಾವೆ ಈ ಪ್ರಪಂಚದಲ್ಲಿ. ನೀವೆಲ್ಲ ಸೇರ್ಕೊಂಡ್ ಮಾಡಿದ್ರೆ ಅದು ಪ್ರಜಾಕೀಯ. ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ಅಧಿಕಾರ ನೀವ್ ಇಟ್ಕೊಳ್ಬೇಕು, ಅದೇ ಪ್ರಜಾಕೀಯ. ಇಟ್ಕೊಂತೀರಾ? ಅದಷ್ಟು ಈಸಿ ಅಲ್ಲ. ಕೇಳಿ, ಅಧಿಕಾರದಲ್ಲಿ ಏನಾದ್ರು ಹೇಳ್ತಾರೆ ಕೇಳಿ.
ಎಲ್ರಿಗೂ ನಮಸ್ಕಾರ. ಜೆ ಎಸ್ ಎಸ್ ಸಂಸ್ಥೆಯ ಅಜಿತ್ ಪ್ರಸಾದ್ ಅವರು ಎಲ್ಲರಿಗೂ ಸ್ವಾಗತ ಬಯಸಬೇಕು ಅಂತ ಕೇಳ್ಕೊತೀನಿ.
ಜೆ ಎಸ್ ಎಸ್ ಮತ್ತು ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಅಭಿಮಾನಿಗಳಿಗೆ ಶ್ರೀಯುತ ಉಪೇಂದ್ರ ಇದ್ದಾವೆ. ಅದಕ್ಕೆ ಒಂದೇ ಒಂದ್ ಕಡೆ ಪರಿಹಾರ ಅಂದ್ರೆ ಎಲ್ಲಿ ಹೇಳಿ? ಎಲ್ಲಿ ಎಲ್ಲಿ ಕೇಳಿಸ್ತಾ ಇಲ್ಲ? ಎಲ್ಲಿ?
ಬ್ಯಾಡ್ ಅನ್ನೋದು ಗುಡ್ ಜೊತೆ ಮಿಕ್ಸ್ ಮಾಡ್ಬಿಟ್ಟಿದ್ದಾರೆ ಕಿಲಾಡಿಗಳು, ಅರ್ಥ ಆಯ್ತಾ? ಈಗ ನಾವು ಇವಾಗ ಒಂದು ಇದನ್ನ ಸಿಂಪಲ್ ಆಗಿ ಇನ್ನೊಂದ್ ತರ ಹೇಳ್ತೀನಿ ಮೇಡಮ್, ಬೇಜಾರು ಮಾಡ್ಕೊಂಬೇಡಿ, ನಾನು ಸ್ವಲ್ಪ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡಿ ಹೇಳ್ತೀನಿ, ಓಕೆನಾ? ಯಾಕಂದ್ರೆ ನಂದು ಟ್ವಿಸ್ಟೆಡ್ ಸ್ಕ್ರೀನ್ ಪ್ಲೇ, ಅದಕ್ಕೋಸ್ಕರ. ಯಾಕಂದ್ರೆ ನಿಮ್ಗೊಂದ್ ಸಣ್ಣ ಇದು ಹೇಳ್ತೀನಿ, ಆ ಒಂದ್ ಕತೆ ಗೊತ್ತಾ ನಿಮ್ಗೆ? ಆ ಮಹಾವಿಷ್ಣು ಭಕ್ತಗಳು ತಪ್ಪು ಮಾಡಿದಾಗ ಒಂದು ಶಾಪ ಹಾಕಿ ಏನ್ ಕೇಳದ್ನಂತೆ ಅಂದ್ರೆ, ನೀವು ನನ್ನ ಭಕ್ತರಾಗಿ ಏನೋ ಆರು ಜನ್ಮ ಎತ್ತಿ ಬರ್ತೀರಾ ಅಥವಾ ನನ್ನ ಶತ್ರುಗಳಾಗಿ ಮೂರೇ ಜನ್ಮದಲ್ಲಿ ಬರ್ತೀರಾ ಅಂದ್ರೆ, ನಾವು ಮೂರೇ ಜನ್ಮದಲ್ಲಿ ಬರ್ತೀವಿ ಅನ್ಬಿಟ್ಟೆ ಏನೋ ಶತ್ರುಗಳಾಗಿದ್ದು, ಕರೆಕ್ಟ್ ಅಲ್ವಾ? ನಿಮ್ಗೆ ಇದು ಅರ್ಥ ಆಗಿರಲ್ಲ. ಇನ್ನೊಂದ್ ರೀತಿ ಹೇಳ್ತೀನಿ, ನಾವೆಲ್ಲ ಪಾರ್ಟಿ ಮಾಡೋಣ ಅಂದ್ರೆ ತಲೆಗೆ ಏನ್ ಬರುತ್ತೆ? ಪಾರ್ಟಿ ಮಾಡೋಣ ಗುರು ಅಂದ್ರೆ ಪಾರ್ಟಿ ಪಾರ್ಟಿ ಈವ್ನಿಂಗ್ ಇದು ಇದು ಅಲ್ವಾ? ಕರೆಕ್ಟ್ ತಾನೆ? ಒಪ್ಕೊಳ್ಳಿ. ಏ ಬಾಮ್ಮ ಪಾರ್ಟಿ ಮಾಡೋಣ ಅನ್ಬಿಟ್ಟು ಕಾಫಿ ಟೀ ಜ್ಯೂಸು.
ನೀವೆಲ್ಲರೂ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಜಿಲ್ಲಾಧಿಕಾರಿಗಳಾದಂತಹ ವಿನೋದ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರೊಂದಿಗೆ ಡಾಕ್ಟರ್ ಶಶಿಕುಮಾರ್ ಪೊಲೀಸ್ ಕಮಿಷನರ್ ವಿಜಯಕುಮಾರ್ ಅವರು ಆಗಮಿಸಿದ್ದಾರೆ. ಹಾಗೆ ಡಾಕ್ಟರ್ ಅಜಿತ್ ಸಿಂಗ್, ರಾಷ್ಟ್ರೀಯ ಉಪಾಧ್ಯಕ್ಷ, ಹುಬ್ಳಿ ಧಾರವಾಡ ಪೊಲೀಸ್ ಅಧಿಕಾರಿಗಳು ಇವರೆಲ್ಲರೂ ಆಗಮಿಸಿದ್ದಾರೆ.